ಇನ್ನೂ ಒಂದು ಕಾದಂಬರಿ. ಲೇಖಕರು ವಿವೇಕ್ ಶಾನ್ಭಾಗ್. ಚಾಪ್ಟರ್ 1. ಗಡಿ. ಸುತ್ತಿಟ್ಟ ಚಾಪೆಯನ್ನು ಮುಂಗಾಲಿನಿಂದ ತಳ್ಳಿ ತಳ್ಳಿ ಬಿಡಿಸಿದ ಹಾಗೆ ತುಸು ಒದ್ದಂತೆ ಅದು ಬಿಚ್ಚಿಕೊಂಡು ಅಂಚಿನ ನಕ್ಷೆಗಳನ್ನು ಕಾಣಿಸಿ ಮತ್ತೆ ನೂಕಿದಂತೆ ಮತ್ತಷ್ಟು ಬಿಚ್ಚಿಕೊಂಡು ನಡುವಿನ ಚಿತ್ರವನ್ನು ಕಾಣಿಸುವಂತೆ ಭಾನುವಾರದ ದಿನ ಜರುಗಬೇಕು ಎಂದು ಸ್ವಾತಿ ತನ್ನ ಆದರ್ಶ ಭಾನುವಾರದ ಬಗ್ಗೆ ಸ್ನೇಹಿತರಲ್ಲಿ ಹೇಳುತ್ತಾಳೆ. ಜೊತೆಗೆ ಈ ಕಲ್ಪನೆಯ ಹುಟ್ಟಿನ ಹಿಂದಿನ ಕಥೆಯನ್ನೂ ವಿವರಿಸುತ್ತಾಳೆ. ಬಾಲ್ಯದಲ್ಲಿ ನೆಲ್ಲೂರಿನ ಅಜ್ಜನ ಮನೆಯ ಅಟ್ಟದ ಮೇಲೆ ಅತಿಥಿಗಳಿಗೆಂದು ಸಾಲಾಗಿ ಜೋಡಿಸಿಟ್ಟ ಚಾಪೆಗಳನ್ನು ಕಾಲಿನಿಂದ ತಳ್ಳಿ ತೆರೆಯುವ ಆಟ ರಜೆಗೆಂದು ಅಲ್ಲಿಗೆ ಬಂದ ಮಕ್ಕಳಿಗೆಲ್ಲ ಪ್ರಿಯವಾದದ್ದು. ಒಳಗೆ ನಾನಾ ವಿನ್ಯಾಸಗಳಿದ್ದ ಆ ಚಾಪೆಗಳನ್ನು ಬಿಚ್ಚುವ ಮೊದಲು ಒಳಗಿನ ಚಿತ್ರ ಯಾವುದೆಂದು ಊಹಿಸಬೇಕು. ನಂತರ ನಿಧಾನ ಬಿಚ್ಚುತ್ತಾ ಹೋದ ಹಾಗೆ ಹುಲಿ, ಆನೆ, ರಂಗೋಲಿ, ದಟ್ಟ ಕಾಡು ಹೀಗೆ ಬಗೆ ಬಗೆಯ ಚಿತ್ರಗಳು ತುಸುವೇ ತೋರಿಸಿಕೊಳ್ಳುತ್ತಾ ಹೋದ ಹಾಗೆ ಉದ್ವೇಗದಿಂದ ಮಕ್ಕಳ ಗಲಾಟೆ ತಾರಕಕ್ಕೇರುವುದು. ಈ ಆಟದ ದೆಸೆಯಿಂದಾಗಿ ಒಬ್ಬರಿಗೆ ಗೊತ್ತಾಗದಂತೆ ಒಬ್ಬರು ಸುತ್ತಿಟ್ಟ ಚಾಪೆಗಳ ಸ್ಥಾನವನ್ನು ಬದಲಿಸುತ್ತಲೇ ಇರುತ್ತಿದ್ದರು. ಸುಮಾರು 30 ಚಾಪೆಗಳು ಸದಾ ಸ್ಥಾನ ಬದಲಿಸುತ್ತಿದ್ದು ಒಳಗಿನ ಚಿತ್ರಗಳನ್ನು ಊಹಿಸುವುದು ಸುಲಭವಾಗಿರಲಿಲ್ಲ. ಈ ಭಾನುವಾರ ಏನು ಮಾಡಿದೆ ಎಂಬ ಪ್ರಶ್ನೆಗೆ ಚಾಪೆ ಎಂಬ ಉತ್ತರ ಸಿಕ್ಕಿದರೆ ಅದು ಏನೆಂಬುದು ಅವಳ ಗುಂಪಿನ ಎಲ್ಲರಿಗೂ ಅರ್ಥವಾಗುತ್ತಿತ್ತು. ಸ್ವಾತಿಯ ಚಾಪೆ ಭಾನುವಾರ ಅಂದರೆ ನಿದ್ದೆ ಮುಗಿದು ತಾನಾಗಿ ಎಚ್ಚರಾಗಬೇಕು. ನಿತ್ಯದಂತೆ 7 ಗಂಟೆಯ ಅಲಾರಂ ಸದ್ದಿಗಲ್ಲ, ನಂತರದ 1 ಗಂಟೆಯ ಅವಧಿಯಲ್ಲಿ ಸಿದ್ಧಳಾಗಿ ಕೆಲಸಕ್ಕೆ ಹೊರಡುವ ಧಾವಂತವಿಲ್ಲದೆ ಬೇಕಾದಷ್ಟು ಸಲ ಟೀ ಕುಡಿಯಬೇಕು. ಬರೀ ತಲೆಬರಹಗಳ ಮೂಲಕ ನುಗ್ಗಿ ಹೋಗುವ ಬದಲು ಪೇಪರಿನ ಸುದ್ದಿಗಳನ್ನು ಓದಬೇಕು. 7:30ಗೆ ಬರುವ ಕೆಲಸದ ಒಳಗೆ ಬಾಗಿಲು ತೆರೆಯುವ ಅಗತ್ಯವೇ ಬಾರದ ಹಾಗೆ ಅವತ್ತು ಅವಳಿಗೆ ರಜೆ. ಒಟ್ಟಿನಲ್ಲಿ ನಿಶ್ಚಿತ ಆಕಾರವಿಲ್ಲದೆ, ಅಪೇಕ್ಷೆಗಳಿಲ್ಲದೆ, ಕಟ್ಟುಪಾಡುಗಳಿಲ್ಲದೆ ದಿನ ತೆರೆದುಕೊಳ್ಳುತ್ತಾ ಹೋದರೆ ಅದರ ಸ್ವಚ್ಛಂದತೆ ಅನುಭವಕ್ಕೆ ಬರುತ್ತದೆಂಬುದು ಅವಳ ನಂಬಿಕೆ. ಭಾನುವಾರದ ಚಟುವಟಿಕೆಗಳೆಲ್ಲ ಹೆಚ್ಚಾಗಿ ಅವಳ ಬೆಡ್ರೂಮ್ನಲ್ಲೇ ಜರುಗುತ್ತವೆ. ಬೆಳಗ್ಗೆ ಎದ್ದು ಟೀ ಕುಡಿಯುತ್ತಾ ಪೇಪರ್ ಓದುವುದು ಹಾಸಿಗೆಯ ಮೇಲೆ ಕುಳಿತೇ. ಅವಳ ಮಂಚದ ಎದುರಿಗಿರುವ ಕಿಟಕಿಯಿಂದ ಹಲಸಿನ ಮರ ಕಾಣಿಸುತ್ತದೆ. ಕಿಟಕಿಯ ಪಕ್ಕ ಬಾಲ್ಕನಿಗೆ ಹೋಗುವ ಬಾಗಿಲಿದೆ. ಮಂಚದ ಇನ್ನೊಂದು ಪಕ್ಕ ಕುರ್ಚಿಯಿದೆ. ಈ ಕುರ್ಚಿಯಲ್ಲೇ ಅವಳು ಕೂತು ಓದುವುದು. ಹಾಗೆ ದಿನದ ಬಹುಭಾಗವನ್ನು ಒಂದೋ ಈ ರೂಮಿನಲ್ಲಿ, ಇಲ್ಲವಾದರೆ ಅದಕ್ಕೆ ಹೊಂದಿಕೊಂಡ ಬಾಲ್ಕನಿಯಲ್ಲಿ ಕಳೆಯುವುದೆಂದರೆ ಅವಳಿಗೆ ಖುಷಿ.
ಚಳಿಗಾಲದ ಈ ಭಾನುವಾರ ಅನಿರೀಕ್ಷಿತವಾಗಿ ಬಂದ ಮಳೆ ಅದೇ ಆಗ ನಿಂತು ಬಿಸಿಲು ಹರಡತೊಡಗಿತ್ತು. ಮರದ ಎಲೆಗಳ ಮೇಲೆ ಕೂತ ಹನಿಗಳು ಬಿಸಿಲಿಗೆ ಹೊಳೆಯುವುದನ್ನು ನೋಡುತ್ತಾ, ಬಿಂದುಗಳು ಕೂಡಿ ದೊಡ್ಡ ಹನಿಯಾಗಿ ಎಲೆಯಿಂದ ಜಾರುವಾಗ ಪಳಕ್ಕನೆ ಮಿಂಚಿ ಕೆಳಗೆ ಮಣ್ಣಲ್ಲಿ ಮಾಯವಾಗುವುದನ್ನು ನೋಡುತ್ತಾ ಮೂರನೆಯ ಮಹಡಿಯ ತನ್ನ ಮನೆಯ ಬಾಲ್ಕನಿಯಲ್ಲಿ ಕೂತ ಸ್ವಾತಿ ಹಿಂದಿನ ಸಂಜೆ ಮನೋಹರನ ಜೊತೆ ಆಡಿದ ಮಾತುಗಳನ್ನು ನೆನೆಸಿಕೊಳ್ಳುತ್ತಿದ್ದಳು. ಇನ್ನೂ ಏನನ್ನು ಹೇಳಿದ್ದರೆ ಸ್ಪಷ್ಟವಾಗಬಹುದಿತ್ತು ಎಂದು ಯೋಚಿಸುತ್ತಿದ್ದಳು. ಅವರ ನಡುವಿನ ಮಾತಿನ ಕಾವಿನಲ್ಲಿ ಯಾರಿಗೂ ಹೇಳಲು ಸಾಧ್ಯವಿಲ್ಲ ಎಂದು ಭಾವಿಸಿಕೊಂಡ ಕೆಲವು ಸಂಗತಿಗಳನ್ನು ಸ್ವಾತಿ ಮನೋಹರನಿಗೆ ಹೇಳಲು ಪ್ರಯತ್ನಿಸಿದ್ದಳು. ಸ್ವಾತಂತ್ರ್ಯದ ಹಂಬಲ, ಅದರ ಸರಹದ್ದುಗಳು, ಕಾಲಿಗೆ ತೊಡರಿಕೊಳ್ಳುವ ಭೋಳೆ ಪ್ರೀತಿಯ ಜಂಜಡಗಳು, ಅತಿ ಪ್ರೀತಿಯ ಭಾರಗಳು ಎಂದೆಲ್ಲ ತೀವ್ರವಾಗಿ ಮಾತಾಡುತ್ತಾ ತನ್ನ ವಾದಕ್ಕೆ ಒತ್ತು ಕೊಡಲು ಸ್ವಂತ ಅನುಭವಕ್ಕೆ ಕೈ ಹಾಕಿದಳು. ಅವಳ ಮತ್ತು ಶಂಕರನ ಸಂಬಂಧದ ಕುರಿತು ಹೇಳಲು ಶುರು ಮಾಡಿದವಳು ಎಲ್ಲಿ ನಿಲ್ಲಿಸಬೇಕೋ ತಿಳಿಯದೆ ಒದ್ದಾಡಿದಳು. ಮಾತಿನಲ್ಲಿ ಇಡಲು ಹೋಗಿದ್ದರಿಂದ, ವಾದ ಸರಣಿಗೆ ಒಪ್ಪುವಂತೆ ಘಟನೆಗಳನ್ನು ಹೆಕ್ಕಿದ್ದರಿಂದ ಎಲ್ಲವೂ ಆಯಾ ಅರ್ಥಗಳನ್ನು ಪಡೆದವೋ, ನಿಜಕ್ಕೂ ಅದರ ಹಿಂದೆ ತಾನು ಹೇಳಬೇಕಾದ್ದೇ ಇತ್ತೋ ಅನ್ನುವುದು ಅವಳಿಗೂ ಅಷ್ಟು ಸ್ಪಷ್ಟವಾಗಿರಲಿಲ್ಲ. ಭೋಳೆ ಪ್ರೀತಿಯ ಜಂಜಡಗಳು ಈ ಮೂರು ಶಬ್ದಗಳನ್ನು ನಿಧಾನವಾಗಿ ಉಚ್ಚರಿಸಿ ಮನೋಹರ ಹೇಳಿದ್ದ. ಎಷ್ಟು ಚೆನ್ನಾಗಿ ಹೇಳಿದ್ರಿ. ಈವರೆಗೆ ವಿವರಿಸಿದ್ದಕ್ಕೆಲ್ಲ ಈ ಮಾತುಗಳಿಂದ ಹೊಸ ಅರ್ಥ ಬಂದ ಹಾಗಿದೆ. ಕೆಳಗೆ ಗೇಟಿನ ಹತ್ತಿರ ಶಂಕರ ಬಂದು ಬೈಕು ನಿಲ್ಲಿಸುತ್ತಿರುವುದು ಕಾಣಿಸಿತು. ಇಷ್ಟು ಬೇಗ ಭಾನುವಾರ ಆರಂಭಿಸುವ ಮನಸ್ಸಿರಲಿಲ್ಲ. ಇನ್ನೂ ಸ್ವಲ್ಪ ಹೊತ್ತು ಮಳೆ ನಿಂತ ನಂತರದ ಬಿಸಿಲನ್ನು ನೋಡಬೇಕೆಂದಿದ್ದಳು. ತನ್ನನ್ನು ನೋಡಲು ಇವತ್ತು ಬರಬೇಡ ಎಂದು ನಿನ್ನೆಯೇ ಅವನಿಗೆ ಹೇಳಿದ್ದರೂ ಶಂಕರ ಬರುತ್ತಾನೆಂದು ಗೊತ್ತಿತ್ತು. ಇಷ್ಟು ಬೇಗ ಬರುತ್ತಾನೆಂದುಕೊಂಡಿರಲಿಲ್ಲ ಅಷ್ಟೆ. ತಾನು ಸ್ನಾನ ಮಾಡದೇ ಕೂತಿದ್ದನ್ನು ಕಂಡು ಅವನು ಸೂಕ್ಷ್ಮವಾಗಿ ಸಿಡುಕುತ್ತಾನೆ ಎಂದು ಅಪೇಕ್ಷಿಸಿದ ಸ್ವಾತಿಗೆ ಆಶ್ಚರ್ಯವಾಗುವ ಹಾಗೆ ಅವನು ಏನೂ ಹೇಳದೆ ಒಂದು ಕುರ್ಚಿ ಎಳೆದುಕೊಂಡು ಅವಳ ಜೊತೆ ಬಾಲ್ಕನಿಯಲ್ಲಿ ಕೂತ. ಕೈಗಳನ್ನು ನಿಡಿದಾಗಿ ಚಾಚಿ ತುಸು ಮೈಮುರಿದ ಸ್ವಾತಿಯ ಆಲಸ್ಯವನ್ನು ಗಮನಿಸಿದ.
Sample complete. Ready to continue?